Hi friends, welcome to Learning Academy Kannada YouTube channel. Video ನೋಡುತ್ತಿರುವಂಥ ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋ ಮೂಲಕ ನಮ್ಮನ್ನು ಸಪೋರ್ಟ್ ಮಾಡಿ. ಮೊದಲಿಗೆ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾಗಿ ಕಡ್ಡಾಯ ಕನ್ನಡ ಪಠ್ಯಕ್ರಮ ಮತ್ತು ನೋಟ್ಸ್ಗಳ ಬಗ್ಗೆ, ಕಡ್ಡಾಯ ಕನ್ನಡ ಪರೀಕ್ಷೆಗೆ ನೆಗೆಟಿವ್ ಮಾರ್ಕ್ಸ್ ಇರುತ್ತಾ ಇಲ್ವಾ, ಹಾಗೂ ಕಡ್ಡಾಯ ಕನ್ನಡ ಪಠ್ಯಕ್ರಮ ಏನೆಲ್ಲ ಓದಬೇಕು ಹಾಗೂ hall ticket ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಮೊದಲಿಗೆ KA ಕಡ್ಡಾಯ ಕನ್ನಡದ ಒಂದು ಪಠ್ಯಕ್ರಮದ ಬಗ್ಗೆ ತಿಳಿಯುವುದಾದರೆ, ವರ್ಣಮಾಲೆಗಳು, ಸಮಾಸ, ಸಂಧಿ, ತದ್ಧಿತಾವ್ಯಯಗಳು, ಕೃದಂತಗಳು, ದ್ವಿರುಕ್ತಿಗಳು, ಜೋಡಿ ನುಡಿಗಳು, ಅನುಕರಣ, ಅವ್ಯಯ, ತತ್ಸಮ, ತದ್ಭವ, ಅನ್ಯದೇಶಿ ಪದಗಳು, ಗ್ರಾಂಥಿಕ ರೂಪಗಳು, ವಾಕ್ಯ ಪ್ರಕಾರಗಳು, ಪದಗಳ ಅರ್ಥ, ವಿಭಕ್ತಿ ಪ್ರತ್ಯಯ, ಲೇಖನ ಚಿಹ್ನೆಗಳು, ಅವ್ಯಯ, ನಾಮಪದಗಳು, ಕ್ರಿಯಾಪದ, ಕಾಲಗಳು, ಹೊಸಗನ್ನಡ ರೂಪಗಳು, ಛಂದಸ್ಸು, ಅಲಂಕಾರಗಳು ಸೇರಿದಂತೆ ಒಟ್ಟು 23 ಒಂದು ಒಳಗೊಂಡಂತಹ ಪಠ್ಯಕ್ರಮ ಇದಾಗಿದೆ. KA ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ನಿಮಗೆ ನೆಗೆಟಿವ್ ಮಾರ್ಕ್ಸ್ ಇರುತ್ತಾ ಇಲ್ವಾ ಹಾಗೂ ಮತ್ತು hall ticket ಯಾವಾಗ ಬರುತ್ತೆ ಎಂಬುದರ ಬಗ್ಗೆಯೂ ಸಹ ವಿಡಿಯೋದ ಕೊನೆಗೆ ಹೇಳಿದ್ದೇನೆ, ನೋಡಿ ಫ್ರೆಂಡ್ಸ್. ಈಗ ನಾವು ಪ್ರಮುಖವಾಗಿ ತಿಳಿಸಿರುವಂಥ ಪಠ್ಯಕ್ರಮಕ್ಕೆ ಅನುಸಾರವಾಗಿರುವಂತಹ ಒಂದು ನೋಟ್ಸನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇದು 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತಹ ಒಂದು ವ್ಯಾಕರಣ ಪುಸ್ತಕವಾಗಿದ್ದು, ಇದು ನಮ್ಮ KA ಕಡ್ಡಾಯ ಕನ್ನಡ ಪರೀಕ್ಷೆ ಹಾಗೂ KPSC ಕಡ್ಡಾಯ ಕನ್ನಡ ಪರೀಕ್ಷೆಗೆ ಉಪಯುಕ್ತವಾದಂತಹ ಒಂದು ಟಿಪ್ಪಣಿ ಅಂದರೆ ನೋಟ್ಸ್ ಆಗಿರುವಂಥದ್ದು. ಇದರಲ್ಲಿ ಯಾವ ರೀತಿಯಾದಂತಹ ಒಂದು ವಿವರಣೆ ಇದೆ ಎಂಬುದರ ಬಗ್ಗೆ ತಿಳಿಯೋದಾದರೆ, ಮೊದಲಿಗೆ ವರ್ಣಮಾಲೆಗಳು, ವರ್ಣಮಾಲೆಗಳಲ್ಲಿರುವಂತಹ ವಿಧಗಳು, ಸ್ವರಗಳಲ್ಲಿರುವಂತಹ ವಿಧಗಳು, ವ್ಯಂಜನಾಕ್ಷರಗಳು ಮತ್ತು ಲೋಪವಾಹಕಗಳು ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಕೊಟ್ಟಿರುವಂತಹ ಇದು ನೋಟ್ಸ್ ತುಂಬ ಚೆನ್ನಾಗಿರುವಂಥದ್ದು. ಇನ್ನು ಇದರ ಬಗ್ಗೆ ವಿವರಣೆಯನ್ನು ನೋಡ್ತಾ ಹೋದರೆ, ನಂತರ ಇದರಲ್ಲಿ ಒಂದು ವಾಕ್ಯದಲ್ಲಿ ಕೊಟ್ಟಿರುವಂತಹದ್ದು ಅಂದರೆ ಸ್ವರ ಅಂತಂದರೆ ಏನಪ್ಪ ಅಂತಂದರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂಥ ಅಕ್ಷರಗಳು ಸ್ವರ ಅಂತೇಳಿ. ಆ ರೀತಿಯಾಗಿ ಒಂದೇ ಲೈನಲ್ಲಿ ಕೊಟ್ಟಿರುವಂಥದ್ದು. ಇದು ಅರ್ಥೈಸ್ಕೊಳ್ಳಲಂತೂ ಬಹುಬೇಗ ಅರ್ಥೈಸ್ಕೊಳ್ಳಲು ಒಂದು ಉತ್ತಮವಂತಹ ಪುಸ್ತಕ ಇದಾಗಿದೆ. ನಂತರ ಅದರ ಮಾದರಿಯಲ್ಲಿ ಒಂದು ಮಾದರಿ ಪ್ರಶ್ನೆಗಳನ್ನು ಬಹುವಾಕ್ಯ ರೂಪದಲ್ಲಿ ಕೊಟ್ಟಿರುವಂಥದ್ದು. ಅದರ ಕೆಳಗಡೆ ಆನ್ಸರ್ಗಳನ್ನು ಸಹ ಅವರು ನೀಡಿರುವಂಥದ್ದು. ಈ ಒಂದು ಪುಸ್ತಕ ತುಂಬ ಉತ್ತಮವಾಗಿದೆ. ನಂತರ ಅದರಲ್ಲಿ ನೀಡಿರುವಂಥದ್ದು ಸಮಾಸಗಳ ಬಗ್ಗೆ. ಸಮಾಸಗಳ ಬಗ್ಗೆ ಸಹ ನಾವು ನೋಡೋದಾದರೆ ಇಲ್ಲಿ ವಿವರಣೆಯನ್ನು ಕಡಿಮೆ ಮಾಡಿ ನೀಡಿರುವಂಥದ್ದು ಪ್ರಮುಖವಾಗಿ ತಿಳಿಸಿದೆ. ಪೂರ್ವಪದ ಅಂದ್ರೇನು, ಉತ್ತರ ಪದ ಅಂದರೆ ಏನು ಎಂಬುದರ ಬಗ್ಗೆಯೂ ಸಹ ಅವರು ಸ್ಪಷ್ಟತೆಯನ್ನು ನೀಡಿರುವಂಥದ್ದು. ಇದರಲ್ಲಿ ಒಟ್ಟಾರೆಯಾಗಿ 8 ಸಮಾಸಗಳ ಬಗ್ಗೆ ಅವರು ವಿವರಣೆಯನ್ನು ನೀಡಿರುವಂಥದ್ದು. ಅದಕ್ಕೆ ಸಂಬಂಧಿಸಿದಂತಹ ಉದಾಹರಣೆಗಳನ್ನು ಸಹ ನೀಡಿ ಅದರ ಕೆಳಗಡೆ ವಿಗ್ರಹ ರೂಪವನ್ನು ಅಂತಂದರೆ ಬಿಡಿಸಿ ಬರೆಯುವುದನ್ನು ಸಹ ಅವರು ಮಾಡಿರುವಂಥದ್ದು. ನಂತರ ಅದರ ಕೆಳಗಡೆ ವಿವರಣೆಯನ್ನು ಸಹ ನೀಡಿರುವಂಥದ್ದು.
ಈ ರೀತಿಯಾಗಿ ನಂತರ ಪ್ರಮುಖವಾಗಿ ಇಲ್ಲಿ ವಿವರಣೆಯನ್ನು ಕಡಿಮೆ ಮಾಡಿ ನಮಗೆ ಅರ್ಥೈಸಿಕೊಳ್ಳುವಂತಹ ಅಂಶವನ್ನು, ಬಹುಬೇಗ ಅರ್ಥೈಸಿಕೊಳ್ಳುವಂಥ ಅಂಶಗಳಲ್ಲಿ ನಾವು ನೋಡಬಹುದು. ಇಲ್ಲಿ ಪ್ರಮುಖವಾಗಿ 8 ಸಮಾಸಗಳ ಬಗ್ಗೆ ತಿಳಿಸಿರುವಂಥದ್ದು, ಅದೇ ರೀತಿಯಾಗಿ ಅವುಗಳ ಉದಾಹರಣೆ ಮತ್ತು ಅವುಗಳ ಕೆಳಗಡೆ ಅವುಗಳ ವಿಗ್ರಹ ರೂಪವನ್ನು ಸಹ ಅವರು ನೀಡಿರುವಂಥದ್ದು. ನಂತರ ಇಲ್ಲಿ ಎಲ್ಲ ರೀತಿಯಾದಂತಹ ಒಂದು ಸಮಾಸಗಳನ್ನು ನೀವು ನೋಡ್ತಿದ್ದೀರಿ. ನಂತರ ಇವರು ಸಮಾಸಗಳ ಎಲ್ಲಷ್ಟು ಅವರು ವಿವರಣೆ ನೀಡಿ ಅದರ ಕೆಳಗಡೆ ಮಾದರಿ ಪ್ರಶ್ನೆಗಳನ್ನು ಸಹ ನೀಡಿದ್ದಾರೆ. ಅದರ ಕೆಳಗಡೆ ಉತ್ತರಗಳನ್ನು ಸಹ ನೀಡಿರುವಂಥದ್ದು. ನಂತರ ಸಂಧಿಯಲ್ಲಿ ಅವರು ಪ್ರಮುಖವಾಗಿ ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸಂಧಿಗಳು ಅಂತೇಳಿ ಎರಡು ರೀತಿಯಾಗಿ ವಿವರಣೆಯನ್ನು ಉದಾಹರಣೆಗಳ ಸಹಿತ ನೀಡಿರುವಂಥದ್ದು ನೀವು ಈ ಒಂದು ಪುಸ್ತಕದಲ್ಲಿ ಗಮನಿಸಬಹುದು. ಸಂಧಿಗಳು, ಅವುಗಳ ಬಗ್ಗೆ ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸಂಧಿಗಳು ಎಂದು ವಿಂಗಡಿಸಿ ಮತ್ತು ಸ್ಪಷ್ಟವಾಗಿ ಅವರು ಉದಾಹರಣೆಗಳ ಮೂಲಕ ವಿವರಿಸಿರುವಂಥದ್ದು ಈ ಒಂದು ಪುಸ್ತಕದಲ್ಲಿ ನೀವು ಗಮನಿಸಬಹುದು. ಇಲ್ಲಿ ಪ್ರಮುಖವಾಗಿ ಎಲ್ಲ ರೀತಿಯಾದಂತಹ ಒಂದು ಸಂಧಿಗಳ ಬಗ್ಗೆ ತಿಳಿಸಿದ್ದಾರೆ. ನಂತರ ಸಂಸ್ಕೃತ ಸಂಧಿಗಳು, ಅವುಗಳ ವಿವರಣೆಯನ್ನು ಸಹ ನೀಡಿರುವಂಥದ್ದು ನಾವು ಗಮನಿಸಬಹುದು. ನಂತರ ಪ್ರಮುಖವಾಗಿ ಎಲ್ಲ ರೀತಿಯಾದಂಥ ಸಂಧಿಗಳನ್ನು ಸಹ ನಾವು ಇಲ್ಲಿ ಗಮನಿಸಬಹುದು. ಈ ಒಂದು PDF ಬೇಕಾದರೆ ಫ್ರೆಂಡ್ಸ್, ನೀವು ಈ ಒಂದು ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ. ನಾನು ಈ ಒಂದು PDFನ್ನು ನನ್ನ ಒಂದು ಟೆಲಿಗ್ರಾಮ್ ಗ್ರೂಪ್ ಅಥವಾ ವಾಟ್ಸಪ್ ಚಾನಲಲ್ಲಿ ಹಾಕಿರುವಂಥದ್ದು ನಿಮಗೆ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಇನ್ಫಾರ್ಮನ್ನು ಮಾಡ್ತೇನೆ. ಯಾವೊಂದು ಟೆಲಿಗ್ರಾಮ್ನಲ್ಲಿ ಹಾಕಿದ್ದೀನೋ ಅಥವಾ ವಾಟ್ಸಪ್ನಲ್ಲಿ ಹಾಕಿನೋ ಅಂತೇಳಿ. ಇಲ್ಲಿ ಅದೇ ರೀತಿಯಾಗಿ ತದ್ದಿತಗಳು, ಕೃದಂತಗಳು, ಈ ರೀತಿಯಾಗಿ ಎಲ್ಲ ರೀತಿ ನಾನು ಹೇಳಿರುವಂಥ 23 ಒಂದು ವ್ಯಾಕರಣ ಪ್ರಕಾರಗಳ ಬಗ್ಗೆ ಇಲ್ಲಿ ಉದಾಹರಣೆಗಳ ಸಹಿತ ವಿವರಿಸಿರುವಂಥದ್ದನ್ನು ನಾವು ಇಲ್ಲಿ ಗಮನಿಸಬಹುದು. ನಂತರ ಪ್ರಮುಖವಾಗಿ ಇಲ್ಲಿ ತತ್ಸಮ ತದ್ಭವದ ಬಗ್ಗೆಯೂ ಸಹ ಒಂದು ವಿವರಣೆಗಳ ಮೂಲಕ ಅವರು ಹಲವಾರು ಉದಾಹರಣೆಗಳ ಮೂಲಕ ತಿಳಿಸಿರುವಂಥದ್ದು. ಅದರ ಕೆಳಗಡೆ ಪ್ರಶ್ನೆಗಳು, ನಂತರ ಪ್ರಮುಖವಾಗಿ ಅದರ ಸಂಬಂಧಿಸಿದಂತಹ ಉತ್ತರಗಳು ಸಹ ಅವರು ನೀಡಿರುವಂಥದ್ದು. ಇದಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳನ್ನ ನಾನು ನನ್ನ ಒಂದು ವಾಟ್ಸಪ್ ಚಾನಲ್ನಲ್ಲಿ ಡೈಲಿ ಕ್ವಿಜ್ ಪೋಲ್ ಮೂಲಕ ಹಾಕುತ್ತಿದ್ದೇನೆ. ಅದರಲ್ಲಿ ನೀವು ಸಹ ಜಾಯ್ನ್ ಆಗಿ.
ನಂತರ ನಾವು KA ಕಡ್ಡಾಯ ಕನ್ನಡ ಪರೀಕ್ಷೆಗೆ ನೆಗೆಟಿವ್ ಮಾರ್ಕ್ಸ್ ಇರುತ್ತಾ ಇಲ್ವಾ ಎಂಬುದರ ಬಗ್ಗೆ ತಿಳಿದರೆ, KA ಕಡ್ಡಾಯ ಕನ್ನಡ ಪರೀಕ್ಷೆಗೆ ನೆಗೆಟಿವ್ ಮಾರ್ಕ್ಸ್ ಇರುವುದಿಲ್ಲ. ಈ ಹಿಂದೆ ನಡೆದಿರುವಂಥ ಎಲ್ಲವುದನ್ನು ಗಮನಿಸಿದಾಗ ಯಾವುದೇ ರೀತಿಯಾದಂಥ ಕಡ್ಡಾಯ ಕನ್ನಡ ಪರೀಕ್ಷೆಗೆ ನೆಗೆಟಿವ್ ಮಾರ್ಕ್ಸ್ ನೀಡಿರಲಿಲ್ಲ. ಒಟ್ಟಾರೆಯಾಗಿ ಇದು 100 ಮಾರ್ಕ್ಸ್ದ ಒಂದು ಪ್ರಶ್ನೆ ಪತ್ರಿಕೆ ಇರ್ತದೆ. ಒಂದು ಪ್ರಶ್ನೆಗೆ 1.5 ಅಂದರೆ ಒಟ್ಟಾರೆಯಾಗಿ 150 ಮಾರ್ಕ್ಸ್, 100 ಕ್ವಶನ್ ಇರ್ತದೆ. 4 ಬಹುಆಯ್ಕೆ ಪ್ರಶ್ನೆಗಳು ಇರುವಂಥದ್ದು. 50 ತೊಗೊಂಡ್ರೆ ನೀವು ಕ್ವಾಲಿಫೈ ಆಗ್ತೀರ. ಇದಕ್ಕೆ ಯಾವುದೇ ರೀತಿಯಾದಂತಹ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ನಂತರ ಇದರ ಒಂದು hall ticket ಯಾವಾಗ ಬರುತ್ತೆ ಎಂಬುದನ್ನು ನೋಡಿದ್ರೆ, ಇದೇ ತಿಂಗಳು 20ನೇ ತಾರೀಕಿನ ನಂತರ ನಿಮಗೆ ಈ ಒಂದು ಕಡ್ಡಾಯ ಕನ್ನಡದ hall ticket ಬರಲಿದೆ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋಕ್ಕೆ ಒಂದು ಲೈಕ್ ಮತ್ತು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನೂ ಹೆಚ್ಚಿನ ಗುಣಮಟ್ಟದ ವಿಡಿಯೋವನ್ನು ಹಾಕ್ತೇನೆ. ಜೈ ಹಿಂದ್.